ಭಾರತೀಯ ಪ್ರಜಾಸಂಘ ಭೀಮನಡಿ ವತಿಯಿಂದ ರಾಜ್ಯ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾಗಿರುವ ಜಯಪ್ರಕಾಶ್ ಸರ್, ಉತ್ತರ ಕರ್ನಾಟಕ ಮತ್ತು ವಿಭಾಗಿ ಸಮಿತಿ ಅಧ್ಯಕ್ಷರಾಗಿರುವ ದುರ್ಗಪ್ಪ ಪಿ ಹಣವಾಳ, ಬೆಂಗಳೂರು ನಗರ ಮಹಿಳೆ ಘಟಕ ಜಿಲ್ಲಾಧ್ಯಕ್ಷರು ಗೀತಾ ಮೇಡಂ ಇವರ ಆದೇಶದ ಮೇರೆಗೆ ರಾಜ್ಯ ಸಮಿತಿ ವತಿಯಿಂದ ಹಾಗೂ ಜಿಲ್ಲಾ ಸಮಿತಿ ವತಿಯಿಂದ ದಿನಾಂಕ 26-12-2024ರಂದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಹೆಬ್ಬಾಳ್ ಗ್ರಾಮದಲ್ಲಿ ನಾಮಫಲಕ ಉದ್ಘಾಟನೆ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಜಿಲ್ಲಾ ಗೌರವಾಧ್ಯಕ್ಷರಾದ ನೀಲಪ್ಪ ಢಣಾಪುರ್, ಜಿಲ್ಲಾ ಉಪಾಧ್ಯಕ್ಷರು ಹುಲಗಪ್ಪ, ಅದೇ ರೀತಿಯಲ್ಲಿ ತಾಲೂಕು ಅಧ್ಯಕ್ಷರು ಶರಣಪ್ಪ ನಾಯಕ್ ಸಂಗಾಪುರ್, ತಾಲೂಕು ಉಪಾಧ್ಯಕ್ಷರು ಬಿ ರಾಮು ಹೊಸಕೇರ ಕ್ಯಾಂಪ್, ತಾಲೂಕು ಉಪಾಧ್ಯಕ್ಷರ ನಾಗಪ್ಪ ಸಿದ್ದಾಪುರ್, ತಾಲೂಕು ಕಾರ್ಯದರ್ಶಿ ಲಕ್ಷ್ಮಣ್ ಹೆಬ್ಬಾಳ್, ಮರಳಿ ಹೋಬಳಿ ಅಧ್ಯಕ್ಷರಾಗಿರುವಂತಹ ಸಿಎಚ್ ಕೃಷ್ಣಪ್ಪ ಹೊಸಕೇರ್ ಡಗ್ಗಿ ಮರಳಿ ಹೋಬಳಿ ಉಪಾಧ್ಯಕ್ಷರು ಜಿ ಶ್ರೀನಿವಾಸ್ ಕೋಟಿಯ ಕ್ಯಾಂಪ್, ಹೊಸಕೇರ ಗ್ರಾಮ ಘಟಕ ಗೌರವಾಧ್ಯಕ್ಷರಾಗಿರುವ ಶೇಖ್ ಅಲ್ಲಾ ಭಾಸ್ ಹೊಸಕೇರ ಕ್ಯಾಂಪ್, ಗ್ರಾಮ ಘಟಕ ಅಧ್ಯಕ್ಷರಾಗಿರುವ ಪ್ರವೀಣ್ ಕುಮಾರ್ ಹೊಸಕೇರ ಕ್ಯಾಂಪ್, ಗ್ರಾಮ ಘಟಕ ಉಪಾಧ್ಯಕ್ಷರು ಶೇಖ್ ಅಲ್ಲಾವುದ್ದೀನ್, ಗ್ರಾಮ ಘಟಕ ಸಂಘಟನೆ ಕಾರ್ಯದರ್ಶಿಯಾಗಿರುವ ಪಿ ಅಮರೇಶ್ ಹೊಸಗೇರ ಕ್ಯಾಂಪ್, ಅದೇ ರೀತಿಯಲ್ಲಿ ಹೆಬ್ಬಾಳ್ ಗ್ರಾಮ ಘಟಕ ಅಧ್ಯಕ್ಷರಾಗಿರುವ ಸುರೇಶ್, ಅದರ ರೀತಿಯಲ್ಲಿ ಹೆಬ್ಬಾಳ್ ಗ್ರಾಮದಿಂದ ಊರಿನ ಹಿರಿಯರು ಭಾಗವಹಿಸಿದ್ದರು.